ಬೆಳಗಾವಿ ಮಹಾನಗರ ಪಾಲಿಕೆಯನ್ನು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಲು 20 ಕೋಟಿ ರೂಪಾಯಿ ಪರಿಹಾರ ಕೊಡುವ ಬದಲು ಅವೈಜ್ಞಾನಿಕ ನಿರ್ಮಾಣ ಮಾಡಿರುವ ರಸ್ತೆ ಜಮೀನು ಮೂಲ ಮಾಲೀಕರಿಗೆ ಕೊಟ್ಟು ಈ ಸಮಸ್ಯೆಗೆ ನಾಂದಿ ಹಾಡಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇನೆ ಎಂದು ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳಗುಂದ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಅಂದ್ರೆ ಕಾರ್ಪೊರೇಷನ್ಗೆ ಆಲ್ರೆಡಿ ಬೀಗ ಹಾಕೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ.
ಬಂದಿದೆ. ಈಗಾಗಲೇ ಮಾನ್ಯ ಉಚ್ಚ ನ್ಯಾಯಾಲಯದ ಏನು ಒಂದು ಆದೇಶ ಇತ್ತು, ಕಂಟೆಂಪ್ಟ್ ಆಫ್ ಕೋರ್ಟದ ಇದರಲ್ಲಿ ಮಹಾನಗರ ಪಾಲಿಕೆಗೆ ಈಗಾಗಲೇ ಅವರು ಇದು ಕೊಟ್ಟಿದ್ದಾರೆ, 20 ಕೋಟಿ ರೂಪಾಯಿ ಭರಿಸ್ಬೇಕಂತೇಳಿ. ಇದು ಅದು ಅವ್ರ ಪರಿಹಾರ ಕೊಟ್ಟಿದ್ದೇನು ತಪ್ಪಿಲ್ಲ, ಕೋರ್ಟ್ ಡಿಸಿಷನ್ ಮಾನ್ಯ ಮಾಡಲೇಬೇಕು. ಅದು ಮೊನ್ನೆ ಕೂಡ ಹೇಳಿದ್ದೀನಿ. ಇವತ್ತಿನ ದಿವಸ ನಾವು ಏನು ಹೇಳ್ತಾ ಇದ್ದೀವಿ ಅಂತ ಹೇಳಿದರೆ, ಈಗ ಇವತ್ತಿನ ದಿವಸ ತಾವೇ ಹೇಳಿದಾಗೆ 75 ಲಕ್ಷ ರೂಪಾಯಿ ಬಂತು. ಇವತ್ತು ಬೆಳಿಗ್ಗೆ ಯಾರೋ ಒಬ್ರು ನನಗೆ ಗಣಪತಿ ಗಲ್ಲಿಯಿಂದ ನಮ್ಮದು ಈ ರೀತಿ ಹೋಗಿದೆ ಅಂತ ತಗೊಂಡು ಒಬ್ರು ಫೋನ್ ಮಾಡಿದರು. ಇನ್ನೊಬ್ರು ಶಾಪೂರಲ್ಲಿ ಸರಾಫ್ ಕಟ್ಟೆ ಹೋಗ್ಬೇಕಾದ್ರೆ ನಮ್ಮದು ಜಾಗ ಹೋಗಿದೆ ಅಂತ ತಗೊಂಡು ಇನ್ನೊಬ್ರು ಯಾರೋ ಕಾಲ್ ಮಾಡಿದರು. ಎಲ್ಲರೂ ಪರಿಹಾರ ಕೇಳ್ಕೊಂಡು ಕೂತ್ಕೊಂಡ್ಬಿಟ್ರೆ 160 ಅಲ್ಲ 200 ಕೋಟಿ ರೂಪಾಯಿ ಮೇಲ್ಪಟ್ಟಿದ್ದನ್ನು ಪರಿಹಾರ ಕಾರ್ಪೊರೇಷನ್ನ ಕೊಡಬೇಕಾಗುತ್ತೆ. ಹಾಗಾಗಿ ಇನ್ನು ಮುಂದೆ ಬೆಳಗಾವಿಯ ಕಾರ್ಪೊರೇಷನ್ ನಡಿಬೇಕು ಅಂತಂದರೆ, ಸೇವ್ ಬೆಳಗಾವಿ ಕಾರ್ಪೊರೇಷನ್ ಮಾಡ್ಬೇಕಂತಂತ ಹೇಳಿದರೆ, ಒಂದೇ ಇದರ ನನ್ನ ವಿಚಾರದ ಪ್ರಕಾರ ಒಂದೇ ಒಂದು ಮಾತ್ರ ಇದಕ್ಕೆ ಐಡಿಯಾ ಇದೆ. ಅದು ಅಂತ ಹೇಳಿದರೆ, ಆ ಏನು ಒಂದು ಬ್ಯಾಂಕ್ ಆಫ್ ಇಂಡಿಯಾ ಸರ್ಕಲ್ದಿಂದ ಹಿಡ್ಕೊಂಡು ಓಲ್ಡ್ PP ರೋಡ್ವರೆಗೆ ಏನು ರಸ್ತೆ ನಿರ್ಮಾಣ ಮಾಡಿ ಕಾನೂನು ಬಾಹಿರ ಮಾಡಿದಂಥ ರಸ್ತೆ ಲ್ಯಾಂಡ್ ಅಕ್ವಿಷನ್ ಮಾಡ್ದೇ ಏನು ಮಾಡಿದ್ದಾರೆ, ಆ ರೋಡನ್ನು ಯಾರ್ದೆಲ್ಲ ಭೂ ಮಾಲೀಕರಿದ್ದರು ಅವರ ಲ್ಯಾಂಡನ್ನು ಅವ್ರಿಗೆ ವಾಪಸ್ ಕೊಟ್ಬಿಟ್ಟು ಇದನ್ನು ಆಮೇಲೆ ಯಾವೆಲ್ಲ ಯಾರ್ಯಾರು ಓಪನ್ ಲ್ಯಾಂಡ್ಸ್ ಇತ್ತು ಅವರಿಗೆಲ್ಲ ಕೊಟ್ಬಿಡಿ. ಅವ್ರದ್ದು ಯಾಗ ಎಲ್ಲರದ್ದು ಏನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರಲಿಲ್ಲ ಅಲ್ಲಿ. ಯಾವ ಡೆಮೊಲಿಷನ್ ಆಗಿದ್ದಾವೆ, ಆ ಡೆಮೊಲಿಷನ್ ಆದಂತಹ ಏನು ಪೀಡಿತರಿದ್ದಾರೆ ಅವ್ರಿಗೆ ಅದರ ಬಗ್ಗೆ ಕಾಂಪನ್ಸೇಷನ್ ಕೊಟ್ಟರೆ 5ರಿಂದ 7 ಕೋಟಿ ರೂಪಾಯಿವರೆಗೆ ನಿಮಗೆ ಖರ್ಚಾಗ್ಬೋದು. ಈಗ ನಿಮ್ಮ ಹತ್ರ ಇರೋದು 40 ಕೋಟಿ ರೂಪಾಯಿ ಮಹಾನಗರ ಪಾಲಿಕೆ ಹತ್ರ. ಅದರಲ್ಲಿ 7 ಕೋಟಿ ರೂಪಾಯಿ ನೀವು ಡೆಮೊಲಿಷನ್ ಅವ್ರಿಗೆ ಕೊಟ್ಬಿಟ್ರೆ 5ರಿಂದ 7 ಕೋಟಿ ರೂಪಾಯಿ, ಮಿಕ್ಕಿದ ಓಪನ್ ಲ್ಯಾಂಡ್ ಇತ್ತು ಅವ್ರದ್ದು ವಾಪಸ್ ಕೊಟ್ಬಿಟ್ರೆ ನಿಮ್ಮದು ಕಾರ್ಪೊರೇಷನ್ ಉಳಿಯುತ್ತೆ. ಅದರಿಂದ ಈಗ 40 ಕೋಟಿಯಲ್ಲಿ ನಿಮ್ಮದು 7 ಕೋಟಿ ರೂಪಾಯಿ ಇದು, 5 ಕೋಟಿ ರೂಪಾಯಿ ನಿಮ್ಮದು ಮಹಾನಗರ ಪಾಲಿಕೆದು ಒಂದು GSTದು 3 ಕೋಟಿ ರೂಪಾಯಿ ದಂಡ, ಎಲ್ಲ ಕೂಡಿ 15 ಕೋಟಿ ರೂಪಾಯಿ ಖರ್ಚಾದರೂ ಕೂಡ 25 ಕೋಟಿ ರೂಪಾಯಿ ಏನಿದೆ, ಆ 25 ಕೋಟಿ ರೂಪಾಯಲ್ಲಿ ನೀವು ಕಾರ್ಪೊರೇಷನ್ ಮತ್ತೆ ಮುಂದೆ ನಡ್ಸ್ಕೊಂಡು ಹೋಗ್ಬೋದು ಅಂತ ತಿಳ್ಕೊಂಡು ನಾನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಮಾಡ್ಕೊಂಡಿದ್ದೇನೆ. ಆ 566, 586 ಮೀಟರ್ ರೋಡ್ಗಾಗಿ 200 ಕೋಟಿ ರೂಪಾಯಿ ಇವತ್ತಿನ ಭರಿಸುವಂಥ ಪರಿಸ್ಥಿತಿ ಇವತ್ತು ನಾಳೆ ಬರುವ ದಿನಗಳಲ್ಲಿ ಮಹಾನಗರ ಪಾಲಿಕೆ ಬರಲಿದೆ. ಅದಕ್ಕಾಗಿ ಇಂಥ ನಿರ್ಣಯ ತಗೊಂಡು ಚಾಣಾಕ್ಷತನದಿಂದ ಈಗ ಒಂದು ನಿರ್ಣಯವನ್ನು ತಗೊಂಡು ಆ ಯಾರು ಭೂಮಾಲೀಕರಿದ್ದಾರೋ ಆ ಭೂಮಾಲೀಕರಿಗೆ ಆ ಲ್ಯಾಂಡನ್ನು ರಿಟರ್ನ್ ಮಾಡಿ ಆ ರೋಡನ್ನು ಕ್ಯಾನ್ಸಲ್ ಮಾಡಿ.
Okay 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 okay, thank you, thank you.
ಬೆಳಗಾವಿಯ ಶಹಾಪುರದ ಬ್ಯಾಂಕ್ ಆಫ್ ಇಂಡಿಯಾದ ವೃತ್ತದಿಂದ ಹಳೆ ಪಿಬಿ ರಸ್ತೆಯವರೆಗೆ ಸ್ಮಾರ್ಟ್ ಸಿಟಿಯಿಂದ ನಿರ್ಮಾಣ ಮಾಡಿರುವ ರಸ್ತೆ ಅವೈಜ್ಞಾನಿಕವಾಗಿದೆ. ಇಲ್ಲಿ ರಸ್ತೆ ನಿರ್ಮಾಣವಾಗುವ ವೇಳೆ ಜಾಗ ಕಳೆದುಕೊಂಡವರು ನ್ಯಾಯಾಲಯಕ್ಕೆ ಹೋಗಿ ಬೆಳಗಾವಿ ಮಹಾನಗರ ಪಾಲಿಕೆಯಿಂದ 20 ಕೋಟಿ ಪರಿಹಾರ ಕೊಡಬೇಕು ಎಂದಿದ್ದಾರೆ. ಇದಕ್ಕೆ ಇದೊಂದೇ ಪರ್ಯಾಯ ಮಾರ್ಗ ಇದೆ ಎಂದು ತಿಳಿಸಿದರು. ವಿನೋದ್ ಕೋಲ್ಕಾರ್, KNN Kannada, Belagavi.